ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ನಿನ್ನೆ ವ್ಲಾಗನ್ನು ಮತ್ತೆ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಬಾಂಬೆಯಿಂದ ನಾವು ಸೀದಾ ದಿವೇಗರ ಬೀಚ್ಗೆ ಬಂದೀವಿ ನೋಡಿರಿ. ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ನೀವು ಈ ಬೀಚನ್ನು ಆಲ್ರೆಡಿ ನಾನು ತೋರಿಸೀನಿ ಭಾಳ ಸತಿ ಅಂತ ಅಂದ್ಕೊಂಡಿನಿ. ಬರ್ರಿ, ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಬಾಂಬೆಯಿಂದ ಮತ್ತು ನಾವು ದಿವೇಗರ್ ಬೀಚಿಗೆ ಬಂದೀವಿ ನೋಡ್ರಿ. ಈಗ ಜಸ್ಟ್ ಎದ್ದು ಈಗ ಬ್ರಷ್ ಮಾಡ್ಕೊಂಡ ನಿಂತ್ಕೊಂಡಾಳ ನಮ್ಮ ಸುಹಾನಿ. ಗುಡ್ ಮಾರ್ನಿಂಗ್ ಹೇಳುವ ಸುಹಾನಿ.
Good morning.
ನಮ್ಮ Suhani ನಮ್ಮ ಚಾನಲ್ನಾಗ ಒಂದು ಹಾಡು ಹೇಳ. ಯಾವ್ದು ಹಾಡು ಹೇಳಿದ್ದೀನಿ ಸುಹಾನಿ?
Ram sir.
ಹಾಂ, ರಾಮ್ ಸಿಯಾರಾಮ. ಕನ್ನಡ ಇನ್ನೊಂದು ಹೇಳಿದ್ರಲ್ಲ?
ಆತ್ಮಾರ.
ಹಾಂ, ಹೋದ ಸತಿ ರಜಕ್ಕೆ ಹೋದಾಗ ನಾವು ಊರಿಗೆ ಹೋದಾಗ ಸುಹಾನಿ ಮತ್ತು ತನೇಶ ಇಬ್ಬರು ಹಾಡು ಹೇಳ್ಯಾರ ರೀ ನಮ್ಮ ಚಾನಲ್ನಾಗ. ಈಗ ಸಂಗೀತ ಕಲಿಯಾಕತ್ತಾಳ ಮತ್ತು ಸ್ಟೇಜ್ ಏನದು ಸ್ಟೇಜ್ ಮೇಲೆಲ್ಲ ಹೋಗಿ ಹಾಡ್ತಾಳೆ ಈಗ. ಎಷ್ಟನೇ ಕ್ಲಾಸ್ಗೆ ಹೋಗಿ ಈಗ ಮತ್ತು? ನಾಲ್ಕು, Fourth fourth standard ನೋಡ್ರಿ ಈಗ.
Next fourth.
ಸುಮಾರು ಒಂದು ತಿಂಗ್ಳು, ಎರಡು ತಿಂಗಳು, ಒಂದು ತಿಂಗಳಿಂದಲೇ ನಾವು ಇದು ಬೀಚ್ಗೆ ಬಂದಿದ್ವಿ. ಸೊ ಅಲ್ಲೇ ಮತ್ತೆ ರೂಮ್ ಮಾಡಿ ಮಲ್ಕೊಂಡ ನೋಡ್ರಿ. ಹುಡುಗರೆಲ್ಲ ಮಲ್ಕೊಂಡು ನಾವು ಸಿದ್ದು ಅಲ್ಲೇ ಆ ಕಡೆಗೆ, ನಾನು ಸುಹಾನಿ ಈ ಕಡೆಗೆ ಕುತ್ಕೊಂಡಿವಿ. ಇನ್ನು ಮುಂಬೈಯಿಂದ ನಾವು ದಿವ್ಯಾಗರಿಗೆ ಬೀಚಿಗೆ ಬಂದಾಗ ಎರಡು ಗಂಟೆ ಆಗಿತ್ತು ರೀ ರಾತ್ರಿ. ಹೀಗಾಗಿ ಹುಡುಗರೆಲ್ಲ ಇನ್ನೂ ಮಲ್ಕೊಂಡಿದ್ವು. ಆದರೂ ಬೀಚಿಗೆ ಹೋಗೋದು ಅಂದ ತಕ್ಷಣ ಒಂದೊಂದು ಒಂದೊಂದು ಹುಡುಗರೆಲ್ಲ ಏಳಾಕತ್ತಿದ್ವು ನೋಡಿರಿ. ಇನ್ನು ಎದ್ದು ಎಲ್ಲರೂ ಫ್ರೆಶ್ ಆಗಿ ಇಲ್ಲಿ ನಾವು ಏನು ಉಳ್ಕೊಂಡಿದ್ವಲ್ಲ ಆ ರೆಸಾರ್ಟ್ನೊಳಗೆ ಬೆಳಗಿನ ಬ್ರೇಕ್ಫಾಸ್ಟು ಮತ್ತು ಟೀ ಈ ಥರ ಏನೂ ಸಿಗಂಗಿಲ್ಲ. ಟೀ ಅದು ಬೇಕಾದ್ರಷ್ಟು ಮಾಡಿಕೊಡ್ತಾರೆ. ನಾವು ಹುಡುಗರು ಇರ್ತಾವಲ್ಲ ರೀ, ಮಕ್ಕಳಿದ್ದಾಗ ಸ್ವಲ್ಪ ಬಿಸ್ಕೆಟು ಅವು ಇವು ಅಂತ ನಾವು ಜೊತೆಗೆ ಇಟ್ಕೊಂಡಿದ್ವಿ. ಹೀಗಾಗಿ ಒಂದು ಸ್ವಲ್ಪ ಟೀ ಮಾಡಿಸ್ಕೊಂಡು ಟೀ ಮಾಡಿಸ್ಕೊಂಡು ಹುಡುಗರಿಗೆ ಟೀ ಮತ್ತು ಬಿಸ್ಕೆಟ್ ತಿನ್ನಿಸ್ಕೊಂಡು ಇನ್ನು ಬ್ರೇಕ್ಫಾಸ್ಟಿಗೆ ಹುಡುಗರಿಗೆಲ್ಲ ಬೇರೆ ಕಡೆ ಕರ್ಕೊಂಡು ಹೋದ್ರಾತು ಅಂತಂದು ಹೇಳಿ ನಾವು ಇನ್ನು ಬೀಚಿಗೆ ಹೋಗೋಕೆ ಹುಡುಗರೆಲ್ಲ ಬಟ್ಟೆ ಹಾಕ್ಕೊಂಡು ರೆಡಿ ಆಗಾಕತ್ತಿದ್ರು ನೋಡಿರಿ. ಇನ್ನು ನಮ್ಮ ಹುಡುಗರು ಕೇಳ್ತೀರೇನ್ರಿ, ಬೀಚ್ಗೆ ಹೋಗೋದಂದ್ರೆ ಹಂಗೆ ಲಗು ಲಗು ಎದ್ದು ರೆಡಿನ ಅದು ನೋಡಿರಿ. ಸ್ವಲ್ಪ ಟೀಗೆ ಮಾಡಕ್ಕೆ ಹೇಳಿದ್ವಿ ಎಲ್ಲ, ಟೀ ಮತ್ತು ಬಿಸ್ಕೆಟು ತಿನ್ನಿಸ್ಕೊಂಡು ಹುಡುಗರಿಗೆಲ್ಲ ರೆಡಿ ಮಾಡಿಸ್ಕೊಂಡು ಇನ್ನು ಏನಾದರೂ ತಿಂಡಿ ತಿನ್ನಿಸ್ಕೊಂಡು ಹೋದ್ರಾತು ಅಂತಂದು ಹೇಳಿ ನಾವೆಲ್ಲ ರೆಡಿಯಾಗಿ ಹೊರಗೆ ಬಂದ್ವಿ. ಹುಡುಗರಂಗೆ ಒಂದಿಷ್ಟು ಫೋಟೋ, ಅದು ಪ್ರತಿಮಾ ಮತ್ತು ವಿಶಾಲ ಒಂದು ಮೆಮೊರಿಗಾಗಿ ತಮ್ಮ ಫೋಟೋಗಳೆಲ್ಲ ತೊಗೊಳಕತ್ತಿದ್ರು ರೀ. ಸೊ ಎಲ್ಲರೂ ರೆಡಿಯಾಗಿ ಇನ್ನು ಹುಡುಗರಿಗೆ ಈ ಕಡೆಗಂತೂ ಇಡ್ಲಿ ದೋಸೆ ಈ ರೀತಿ ಏನು ತಿಂಡಿ ಅಂತೂ ಸಿಗಂಗಿಲ್ಲ ರೀ, ಭಾಳ ಕಡಿಮೆ. ಗಾಬನ್ ಅಂತಂದು ಮಾಡ್ತಾರೆ, ಅದನ್ನು ಹುಡುಕೋತ ಹುಡುಕೋತ ಹೋದ್ವಿ ನಾವು, ಸಿಗಲೇ ಇಲ್ಲ. ಆ ಸತಿ ಬಂದಾಗೂ ಹಂಗೆ ಆಗಿತ್ತು. ಸೊ ಹೀಗಾಗಿ ನಾವೇನು ಮಾಡಿದ್ವಿ ಅಂದರೆ ಮಿಸಳ್ ಪಾವು ಇಲ್ಲ ಅಂದರೆ ಏನಿರ್ತದೆ ಅದನ್ನ ತಿನ್ಕೊಂಡು ಹೋದ್ರಾತು ಅಂತಂದು ಹೇಳಿ ಹುಡುಗರಿಗೆ ಒಂಬತ್ತು ಗಂಟೆ ಅಂದರೆ ಹೊಟ್ಟೆ ಹಸಿವು ಆಗಿಬಿಡ್ತೈತಲ್ಲ ರೀ. ಹೀಗಾಗಿ ಪಟ ಪಟ ನಾವು ಒಂದು ಸ್ವಲ್ಪ ಲೈಟಾಗಿ ಮಿಸಳ್ ಪಾವು ತಿನ್ಕೊಂಡು ಹುಡುಗರೆಲ್ಲ ಕರ್ಕೊಂಡು ಇನ್ನು ಬೀಚ್ ಕಡೆಗೆ ಬಂದ್ವಿ ನೋಡಿರಿ. ಇನ್ನು ಬೀಚ್ ಕಡೆಗೆ ನಾವು ಎಲ್ಲರೂ ಹೊಂಟೀವಿ ನೋಡಿರಿ. ಸೊ ಎಷ್ಟೆಷ್ಟು ಕ್ಲಿಪ್ಸನ್ನು ನಾನು ಶೇರ್ ಮಾಡ್ಕೊಳಕ್ಕಾಗ್ತೈತೆ ಅಷ್ಟಷ್ಟು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ರೀ. ಭಾಳ ನೀ ನೀರಿದ್ದಲ್ಲೇ ನಾನು ಜಾಸ್ತಿ ಮೊಬೈಲನ್ನು ತೊಗೊಂಡು ಹೋಗಂಗಿಲ್ಲ ಮತ್ತು ಜಾಸ್ತಿ ನಾನು ವಿಡಿಯೋ ತೆಗಿಯೋಕ್ಕೂ ಹೋಗಂಗಿಲ್ಲ ರೀ.
ಏ ಏ, ಸಾಕ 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 ಸಾಕ.
ಬಾ, ಏನಾಗಲ್ಲ ಬಾ, ಏನಾಗಲ್ಲ ಬಾ, ಪುಟ್ಟಿ ಬಾ. ನಾ ಹಿಡ್ಕೊಂತೀನಿ ಬಾ, ನಾ ಹಿಡ್ಕೊಂತೀನಿ ಬಾ, ನಾ ಹಿಡ್ಕೊಂತೀನಿ ಬಾ. ಏನಾಗಲ್ಲ ಅಲ್ಲಿ, ಏನಾಗಲ್ಲ ಬಾ. ಇಲ್ಲ, ಹೋಗಲ್ಲ ನಾವು, ಇಲ್ಲೇ ಕುತ್ಕೊ.
ಅದ ಹಂಗ ಮೇಲ್ ಮೇಲ್ ಬರ್ತೈತ್ ಬರ್ರಿ. ಬ್ಯಾಡ ಬಾಬಾ ಬಾ.
ಇನ್ನು ನಾವೇನು ರೆಸಾರ್ಟ್ನಾಗ ಉಳ್ಕೊಂಡಿದ್ವಲ್ಲ ರೀ, ಅದರಿಂದ ಸ್ವಲ್ಪ ಮುಂದೆ ಬಂದ್ರೆ ಮಿಸಳ್ ಪಾವು ಸಿಗ್ತೈತಿ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಏನು ಬೇಕೋ ಅದು ಸಿಗ್ತದೆ. ಸೊ ನಮ್ಮ ಕಡೆಗತೆ ಏನೋ ಅಷ್ಟೊಂದು ಇಡ್ಲಿ ದೋಸೆ ವಡೆ ಹಿಂಗೇನು ಸಿಗಂಗಿಲ್ಲ ರೀ. ಸೊ ಅಲ್ಲೇ ಹೆಚ್ಚಾಗಿ ವಡಾಪಾವು, ಮಿಸಳ್ ಪಾವು, ಪಾವು ಭಾಜಿ ಇದೇ ಇರ್ತೈತಿ ಬೆಳಿಗ್ಗೆ. ಸೊ ಅದನ್ನು ಲೈಟಾಗಿ ತಿನ್ನಿಸ್ಕೊಂಡು ಬಂದ್ವಿ ಹುಡುಗರಿಗೆ. ಖರೆ ಹೇಳ್ಬೇಕಂದ್ರೆ ಹುಡುಗರು ಅಷ್ಟು ನಾಷ್ಟ ಮಾಡೋಕ್ಕೂ ಅಷ್ಟು ಇದು ಇರಲಿಲ್ಲ ನೋಡಿರಿ ಅವ್ರಿಗೆ. ಮೊದಲು ಯಾವಾಗ ನಾವು ಬೀಚ್ ಕಡೆಗೆ ಹೋದೆವು, ನೀರಾಗ ಇಳ್ದೇವು, ಆಟ ಆಡೇವು ಅನ್ನೋದೊಂದು ಖುಷಿ ಇತ್ತಲ್ಲ ರೀ ಅವರಿಗೆ. ಸೊ ಹೀಗಾಗಿ ಅಷ್ಟು ಬ್ರೇಕ್ಫಾಸ್ಟ್ಗೆ ಅಷ್ಟೇನು ಇದು ಮಾಡಲಿಲ್ಲ. ಯಾಕಂದ್ರೆ ಬೆಳಗ್ಗೆನೇ ನಾವು ಟೀ ಮತ್ತು ಬಿಸ್ಕೆಟು ಒಂದು ತಿನ್ನಿಸಿದ್ವಿ. ಫ್ರೆಶ್ ಆಗಿ ಬರೋದಾಗ ಜಾಸ್ತಿ ಏನು ಟೈಮು ತೊಗೊಳಿಲ್ಲ ರೀ ಅವ್ರು. ಏನೋ ಲಘು ಲಘು ರೆಡಿಯಾಗಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾವು ಇಲ್ಲೇ ಬಂದ್ವಿ. ಯಾಕಂದರೆ ಬಿಸಿಲಾದ್ರೆ ಮತ್ತು ನೀರಿನೊಳಗೆ ಆಟ ಆಡೋಕೆ ಅಷ್ಟೊಂದು ಸರಿನೂ ಅನ್ಸಂಗಿಲ್ಲ. ಮತ್ತು ಸಮುದ್ರ ದಂಡೆಗೆ ಬಿಸಿಲು ಅಂದ್ರೆ ಭಾಳ ಅಂದ್ರೆ ಭಾಳ ಬಿಸಿಲು ಇರ್ತದೆ ರೀ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾವು ಬೇಗನೆ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋದ್ರಾತು ಅಂತಂದು ಹೇಳಿ ಅಂದರೂ ನಮ್ಗೆ ಒಂಬತ್ತು ಗಂಟೆ ಆಗೇ ಬಿಡ್ತು ನೋಡಿರಿ. ಮಕ್ಳಿಗೆ ಎದ್ಮೇಲೆ ಗೊತ್ತಿರೋದಲ್ಲ ರೀ, ಅವರು ಫ್ರೆಶ್ ಆಗಿ ರೆಡಿಯಾಗಿ ಬರ್ಬೇಕಂದ್ರೆ. ಅಂದರೂ ನಮ್ಮ ಹುಡುಗರು ರಾತ್ರಿ ಎರಡು ಗಂಟೆಗೆ ಮಕ್ಕೊಂಡ್ರು ಅಷ್ಟು ಲಘು ರೆಡಿಯಾಗಿ ಬಂದು ನೋಡಿರಿ. ಅವರು ಈ ರೀತಿ ಎಂಜಾಯ್ ಮಾಡಬೇಕಿತ್ತು ನೀರಿನಾಗ. ಸೊ ಅದೆಲ್ಲ ಅವರು ಏನು ವೆಕೇಶನ್ನಾಗ ಎಲ್ಲಿ ಹೋಗಬೇಕಿತ್ತು, ಏನು ಮಾಡಬೇಕಿತ್ತು ಅಂದ್ಕೊಂಡಿದ್ರು. ಸೊ ಅವ್ರ ಆಸೆ ಈಡೇರ್ತು ಅಂತಲೇ ಹೇಳ್ಬೋದು. ಮಕ್ಳು ಖರೆ ಹೇಳ್ಬೇಕಂದ್ರೆ ಮಸ್ತಾಗಿ ಖುಷಿ ಪಟ್ಟರು, ಮಸ್ತಾಗಿ ಎಂಜಾಯ್ ಮಾಡಿದ್ರು. ಸೊ ಮಕ್ಕಳಿಗೋಸ್ಕರ ನಾವು ಇಲ್ಲಿ ಬಂದಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಇದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಆಲ್ರೆಡಿ ನಮ್ಮ ಮನೆಯವರು ನಾವೆಲ್ಲಿ ಉಳ್ಕೊಂಡಿದ್ವಲ್ಲ ಅಲ್ಲೇ ಮಸ್ತಾಗಿ ಫಿಶ್ ಆಯ್ತು ಮತ್ತು ನಾನ್ ವೆಜ್ ಎಲ್ಲ ಮಾಡ್ತಾರೆ. ಹೀಗಾಗಿ ಅಲ್ಲೇ ಅಡುಗೆ ಮಾಡೋಕೆ ಹೇಳಿದರು. ಅಲ್ಲಿ ಹೆಂಗಂದ್ರೆ ಯಾರು ಸ್ಟೇ ಮಾಡಿರ್ತಾರಲ್ಲ ರೀ, ಅವ್ರು ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡೋಕೆ ಹೇಳಿದ್ರೆ ಅವರು ಅಡುಗೆ ಮಾಡಿ ಕೊಡ್ತಾರೆ. ಎಷ್ಟು ಎಷ್ಟು ಜನ ಸ್ಟೇ ಮಾಡಿರ್ತಾರಲ್ಲ ಅವ್ರಿಗೆ ಮತ್ತು ಮಧ್ಯಾಹ್ನದ ಊಟಕ್ಕೆ ಹಿಂಗೆ ಆರ್ಡ್ರೆಲ್ಲ ತೊಗೋತಾರೆ ಅವರು. ಸೊ ನಮ್ಮ ಮನೆಯವರು ಬೆಳಗ್ಗೆನೇ ಅಲ್ಲೇ ಇದು ಮಧ್ಯಾಹ್ನ ಊಟಕ್ಕೆ ನಾವು ಇಲ್ಲೇ ಮಾಡ್ತೀವಿ, ಸೊ ಇದನ್ನು ಮಾಡಿರಿ ಅಂತಂದು ಎಲ್ಲ ಹೇಳಿದ್ರಂತ. ಸೊ ಹೀಗಾಗಿ ಅವರು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡಿರ್ತೀವಿ ರೀ ಅಂತ ನಮ್ಗೆ ಹೇಳಿದರು. ಸೊ ಅಲ್ಲಿ ತನಕ ನಾವು ಸ್ವಲ್ಪ ಮಕ್ಕಳಿಗೆಲ್ಲ ಆಡಿಸ್ಕೊಂಡು ಇದಾದಮೇಲೆ ಮತ್ತು ಮಕ್ಕಳಿಗೆಲ್ಲ ಕರ್ಕೊಂಡು ಹೋದ್ರಾತು. ಮತ್ತೆಲ್ಲ ಅಲ್ಲೇ ಸ್ನಾನ ಮಾಡೋಕೆ ರೂಮ್ನಾಗ ಅದಕ್ಕೂ ಸ್ವಲ್ಪ ಟೈಮ್ ಬೇಕಾಗತ್ತಲ್ಲ ರೀ. ಹೀಗಾಗಿ ನಾವು ಸಂಜೆ ಅಷ್ಟೊತ್ತಿಗೆ ವಾಪಸ್ಸು ಪುಣೆಗೂ ಹೋಗ್ಬೇಕಿತ್ತು. ಹೀಗಾಗಿ ಇನ್ನು ಬಿಸಿಲಾದ್ರೆ ಸಮುದ್ರದೊಳಗೆ ಸಮುದ್ರ ದಂಡೆ ಒಳಗೆ ಭಾಳ ಇದು ಆಗ್ತದೆ ರೀ. ಖರೆ ಹೇಳ್ಬೇಕಂದ್ರೆ ನೀರು ಬಿಟ್ಟು ಹೊರಗೆ ಬರೋಕ್ಕೂ ಮನ್ಸು ಬರಲ್ಲ, ಹಂಗಾಗಿ ಬರ್ತೈತಿ. ಖರೆ ಹೇಳ್ಬೇಕಂದ್ರೆ ಹುಡುಗರಿಗೆ ನೀರು ಬಿಟ್ಟು ಬರೋಕೆ ಮನ್ಸಿರಲಿಲ್ಲ ನೋಡಿರಿ, ಆ ಪರಿ ಎಂಜಾಯ್ ಮಾಡಕತ್ತಿದ್ವು. ಇನ್ನು ನಮ್ಮ ಸಿದ್ದು ಮತ್ತು ತನಿಷಾ ಅಂತೂ ಕೇಳೋದೇ ಬ್ಯಾಡ್ರಿ ನೀವು, ಅಷ್ಟು ನೀರು ಬಿಟ್ಟು ಸೈಡಿಗೆ ಬರೋಕನ ತಯಾರಿಲ್ಲ ಅವರು. ಸೊ ಮಕ್ಳು ಹೆಂಗೆ ಅನಿಸುತ್ತೆ ಅಂದ್ರೆ ಅವ್ರು ಧೈರ್ಯವಾಗಿ ಮುಂದೆ ಹೋಗ್ತಾರೆ, ನಮಗೆ ಸ್ವಲ್ಪ ಭಯ ಅನಿಸುತ್ತಲ್ಲ ರೀ. ಹೀಗಾಗಿ ನಾವು ಮಕ್ಕಳಿಗೆ ಕೂಗಿ ಕೂಗಿ ಇಲ್ಲೇ ಸೈಡಿಗೆ ದಂಡೆ ಒಳಗೆ ಆಟ ಆಡಿರಿ ಅಂತಂದು ಹೇಳಕತ್ತಿದ್ವಿ. ಸೊ ಹೀಗಾಗಿ ನಾನು ಇಲ್ಲೇ ವಾಯ್ಸ್ ಕೊಡಕತ್ತೀನಿ. ನಮ್ಮದು ಚೀರಾಟ ಕೂಗಾಟ ಇದೇ ನಡೆದಿತ್ತಲ್ಲಿ. ಅವಕ್ಕೆ ಎಂಜಾಯ್ ಮಾಡಬೇಕು ಅಂತ. ಬಟ್ ಅಂದರೂ ಒಂಥರ ಇದು ಇರೋದಲ್ಲ ರೀ, ತೆರೆಗಳು ದೊಡ್ಡ ದೊಡ್ಡ ಬರ್ತಾವೆ, ಹೀಗಾಗಿ ಜಾಸ್ತಿ ಮುಂದೆ ಹೋಗೋದು ಬೇಡ ಅಂತಂದು ಹೇಳಕತ್ತಿದ್ವಿ. ಬಟ್ ಮಸ್ತ್ ಆಮೇಲೆ ಆಮೇಲೆ ಫುಲ್ ರಶ್ ಆತು ರೀ. ಖರೆ ಹೇಳ್ಬೇಕಂದ್ರೆ ನಾವು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಹೋಗಿದ್ವಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮತ್ತೆ ಜನ ಬರೋಕೆ ಶುರುವಾದ್ರಲ್ಲಿ. ಬೆಳಗ್ಗೆ ಮಸ್ತಾಗಿ ಆಟ ಆಡಿದ್ರು ನೋಡಿರಿ. ಇನ್ನು ಸುಮಾರು ಮೂರಿಂದ ಒಂದು ನಾಲ್ಕು ತಾಸು ಆಟ ಆಡ್ಯಾರ ಅಂತಲೇ ಹೇಳ್ಬೋದು ನೋಡಿರಿ. ಹುಡುಗರು ಒಬ್ಬರು ಬಿಟ್ಟು ಬರೋಕೆ ತಯಾರಿದ್ದಿಲ್ಲ. ಭಾಳಷ್ಟು ವಿಡಿಯೋ ಅದು ಇದು ತೆಗಿಬೇಕು ಅಂದ್ಕೊಂಡ್ರೆ ನೀರೊಂದಲ್ಲ ರೀ, ಹೀಗಾಗಿ ಜಾಸ್ತಿ ಹುಡುಗರನ್ನ ಹಿಡ್ಕೊಳ್ಳೋದು ಮತ್ತು ನಾವು ಸ್ವಲ್ಪ ನೀರಿನಾಗ ಹೋದ್ವಿ ಅಂದ್ರೆ ಮೊಬೈಲು ಮತ್ತು ವಿಡಿಯೋ ತೆಗಿಯೋರು ಒಂದು ಬೇಕಲ್ಲ. ಹೀಗಾಗಿ ನಾವು ಜಾಸ್ತಿ ವಿಡಿಯೋ ಮಾಡೋಕ್ಕೂ ಹೋಗಲಿಲ್ಲ ರೀ. ನಾನೊಂದು ಸ್ವಲ್ಪ ನೀರಿನಾಗ ಹೋದಾಗ ನಮ್ಮ ಪ್ರತಿಮಾ ವಿಶಾಲ ಯಾರ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಳೋರು ಮತ್ತು ಹುಡುಗರುವೆಲ್ಲ ಫೋಟೋ ತೊಗೊಳೋರು. ಅವ್ರು ಹೋದಾಗ ನಾನೊಂದು ಸ್ವಲ್ಪ ತೊಗೊಂಡಿದ್ದೆ. ಈ ರೀತಿ ನಾವು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಮತ್ತು ಫೋಟೋ ತೊಗೊಂಡ್ವಿ.
ಹೀಗಾಗಿ ನನಗೆ ಜಾಸ್ತಿ ನಾನು ವಿಡಿಯೋ ತೆಗಿಯೋಕೆ ಆಗಲಿಲ್ಲ ರೀ. ಇನ್ನು ನಾನೇನಾದರೂ ಟೂ ವೀಲರ್ ಮೇಲೆ ಅದನ್ನ ಹೋದ್ನೆ ಅಂದ್ರೆ ಅದು ಅವಾಗೂ ನಾನು ವಿಡಿಯೋ ತೆಗಿಯೋಕೆ ಹೋಗಂಗಿಲ್ಲ, ಮತ್ತು ಆ ರಿಸ್ಕು ನಾನು ತೊಗೊಳಂಗಿಲ್ಲ ರೀ. ಮತ್ತು ಹೀಗೇನಾದರೂ ನೀರು ಇತ್ತಂದ್ರೆ ಸುಮ್ಮನೆ ಇದ್ದೊಂದು ಮೊಬೈಲು ಕಳ್ಕೊಂಡು ಯಾಕೆ ಬರ್ಬೇಕು ರೀ. ಹೀಗಾಗಿ ನಾನು ಜಾಸ್ತಿ ವಿಡಿಯೋ ತೆಗಿಯೋಕೆ ಹೋಗಂಗಿಲ್ಲ. ಸೊ ಈ ರೀತಿ ಎಲ್ಲ ಮಕ್ಳು ಎಂಜಾಯ್ ಮಾಡಿದ್ರು ನೋಡಿರಿ. ಇನ್ನು ಇದಾದಮೇಲೆ ಒಂದು ಸ್ವಲ್ಪ ಫೋಟೋ ಏನು ತೊಗೊಂಡಿದ್ರಲ್ಲ, ನನ್ನ ಮೊಬೈಲ್ನಾಗ ಏನಿದ್ವಲ್ಲ ಅವನ್ನಷ್ಟೇ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಒಂದಿಷ್ಟು ಮೆಮೊರಿಗೆ ಇರಲಿ ಅಂತ ಒಂದಿಷ್ಟು ಫೋಟೋ ಎಲ್ಲ ತಕ್ಕೊಂಡು ನೋಡಿರಿ, ಅವನ್ನೂ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಅವರು ಎಲ್ಲ ಮೊಬೈಲ್ನಾಗ ತೊಗೊಂಡಿದ್ರು ಅವರು, ಬಟ್ ನೀನು ಕಳಿಸು ನಾನು ಕಳಿಸು ಅಂದ್ರೆ ಸುಮ್ಮನೆ ಬಾ. ಮತ್ತು ವಿಡಿಯೋ ಈಗ ಆಲ್ರೆಡಿ ಒಂದು ಮೂರು ನಾಲ್ಕು ದಿನ ಲೇಟ್ ಆಗಿಬಿಟ್ಟೈತ್ರಿ ಹಾಕೋದು ನಂಗೆ ಎಡಿಟಿಂಗ್ ಮಾಡಿ. ಸೊ ಇನ್ನೂ ಲೇಟ್ ಆಗ್ತೈತಿ ಅಂತಂದು ಹೇಳಿ ಬೇಡ ಅಂತಂದು ಹೇಳಿ ನಾನು ಫೋಟೋ ನನ್ನ ಮೊಬೈಲ್ನಾಗ ಎಷ್ಟಿದ್ವಲ್ಲ ಅಷ್ಟು ಶೇರ್ ಮಾಡಿಕೊಂಡೆ. ಬಂದು ಅದಾದಮೇಲೆ ಮತ್ತು ರೂಮಿಗೆ ಬಂದು ಫಿಶ್ಶು ಮತ್ತು ಚಿಕನ್ ಎಲ್ಲ ನಮ್ಮ ಮನೆಯವರು ಅಡುಗೆ ಮಾಡೋಕೆ ಹೇಳಿದ್ರಲ್ಲ. ಸೊ ಮಸ್ತಾಗಿ ಊಟ ಮಾಡಿದ್ವಿ. ಮಕ್ಕಳೆಲ್ಲ ಫುಲ್ ಕರೆ ಹೇಳ್ಬೇಕಂದ್ರೆ ಹೊಟ್ಟೆ ಹಸಿವಾಗಿತ್ತು ರೀ. ಊಟ ಮಾಡಿ ಒಂದು ಒಂದೆರಡು ತಾಸು ಆರಾಮಾಗಿ ರೆಸ್ಟ್ ಮಾಡಿ ಇನ್ನು ಐದು ಗಂಟೆಗೆ ಬಿಡೋದ್ರ ಬಿಡೋದು ಅಂತ ನಮ್ಮ ಮನೆಯವರು ಹೇಳಿದರು. ಸೊ ಹೀಗಾಗಿ ಮಕ್ಕಳೆಲ್ಲ ಊಟ ಮಾಡಿ ರೆಸ್ಟ್ ಮಾಡಿದರು. ಆಮೇಲೆ ಐದು ಗಂಟೆಗೆ ಅಲ್ಲಿಂದ ನಾವು ಮತ್ತೆ ಪುನಃ ವಾಪಸ್ ಬರಾಕತ್ತೀವಿ ನೋಡಿರಿ. ಸೊ ಈ ರೀತಿ ನಮ್ಮದು ಪುನಃ ಮತ್ತು ಒಂದು ಮುಂಬೈ ಮತ್ತು ದಿವೇಗರ್ ಬೀಚಿಂದ ಒಂದು ಟ್ರಿಪ್ ಇತ್ತು ನೋಡಿರಿ. ಟೂ ಡೇಸ್ ಟ್ರಿಪ್ ಆಯ್ತು. ಸೊ ಈ ವ್ಲಾಗೆಲ್ಲ ನಿಮ್ಗೆ ಇಷ್ಟ ಆಗ್ಯಾವು ಅಂತ ಅಂದ್ಕೊಂಡಿನಿ ನೋಡಿರಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳಿರಿ. ಮತ್ತು ಹೊಸದಾಗಿ ನನ್ನ ಚಾನಲ್ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ಒಂದು ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.